ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಅಂತ. ನೋಡಿ, BCM hostel application 2024. ನಮಸ್ಕಾರ ಕರ್ನಾಟಕದ ಸಮಸ್ತ ಜನತೆಗೆ. ಸ್ನೇಹಿತರೆ, ಇವತ್ತಿನ ಒಂದು ಲೇಖನದಲ್ಲಿ ತಿಳಿಸುವುದೇನೆಂದರೆ, ಅರ್ಹತೆಗಳನ್ನು ಹಾಗೂ ಆಸಕ್ತಿಯನ್ನು ಹೊಂದಿದ ಅಭ್ಯರ್ಥಿಗಳು ಇಲ್ಲಿ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರಿಗಾದರೂ ಹಾಸ್ಟೆಲ್ ಬೇಕು ಅಂದರೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಯಾವ ದಾಖಲೆಗಳು ಬೇಕಾಗ್ತವೆ, ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಕೊನೆಯ ದಿನಾಂಕ, ಎಲ್ಲ ಮಾಹಿತಿಯನ್ನು ಇಲ್ಲಿ ಹೇಳ್ತಾ ಬರ್ತಾ ಇದ್ದೇನೆ. ಬನ್ನಿ ನೋಡಿ, 2024 ಮತ್ತು 25ನೇ ಸಾಲಿನ 10ನೇ 10 ಮುಗಿದ ನಂತರ, ಅಂದರೆ 10ನೇ ತರಗತಿ ಮುಗಿದ ನಂತರ ದ್ವಿತೀಯ PUC ಮತ್ತು PUC ಸಮಾನಾಂತರ ಕೋರ್ಸಿನ ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾರ್ಥಿ ನಿಲಯಗಳಿಗೆ ಇಲ್ಲಿ ಹೊಸದಾಗಿ ಪ್ರವೇಶವನ್ನು ಇಲ್ಲಿ ಬಯಸುವಂತಹ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಹಾಗಾದರೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವ ಯಾವ ದಾಖಲೆಗಳು ಮತ್ತು ಕೊನೆ ದಿನಾಂಕ ಯಾವುದು ಅನ್ನೋದು ನೋಡೋಣ ಬನ್ನಿ. ಇಲ್ಲಿ 10ನೇ ತರಗತಿ ಮುಗಿದ ನಂತರ ಬಾಲಕರು ಮತ್ತು ಬಾಲಕಿಯರು ವಿದ್ಯಾರ್ಥಿ ನಿಲಯಗಳಿಗೆ ಪ್ರವೇಶವನ್ನು ಬಯಸುವಂಥ ಪ್ರವರ್ಗ 1, 2A, 2B, 3A, 3B, SC ಮತ್ತು ST ಮತ್ತು ಇತರೆ ಜನಾಂಗಗಳಿಗೆ ಸೇರಿದ ವಿದ್ಯಾರ್ಥಿಗಳಿಂದ ಇಲ್ಲಿ ಆನ್ಲೈನ್ ಮುಂದಿನ ಮುಖಾಂತರ ಅರ್ಜಿಯನ್ನು ನೀವು ಆಹ್ವಾನಿಸಲಾಗಿದೆ. ಹಾಗಾದರೆ ಬನ್ನಿ, ಪ್ರವರ್ಗ 2A, 2B, 3A, 3B, ಇತರೆ ಹಿಂದುಳಿದಂತಹ ವರ್ಗದ ಹಾಗೂ ಇತರೆ ವಿದ್ಯಾರ್ಥಿಗಳ ಪೋಷಕರ ವಾರ್ಷಿಕ ಆದಾಯ 1 ಲಕ್ಷವನ್ನು ಹೊಂದಿರಬೇಕಾಗತ್ತೆ. ಮ್ಯಾಟ್ರಿಕ್ ನಂತರದಲ್ಲಿ ವಿದ್ಯಾರ್ಥಿ ನಿಲಯಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬಯಸುವ ಪ್ರವರ್ಗ 1 SC ST ಬರುವಂಥ ಅಭ್ಯರ್ಥಿಗಳ ಪೋಷಕರ ವಾರ್ಷಿಕ ಆದಾಯವು 2.5 ಲಕ್ಷ ರೂಪಾಯಿ ಒಳಗಡೆ ಇರಬೇಕಾಗುತ್ತೆ. ಇಂಥವರಿಗೆ ಮಾತ್ರ ಏನಾಗುತ್ತೆ, ಹಾಸ್ಟೆಲ್ಗೆ ನಿಮಗೆ ಅರ್ಜಿ ಹಾಕಿದರೂ ಕೂಡ ನಿಮಗೆ ಹಾಸ್ಟೆಲ್ ಸಿಗುತ್ತೆ. ಹಾಗಾದರೆ ಯಾವ ದಾಖಲೆಗಳು ಬೇಕು? BCM hostel application ಬೇಕಾದ ಅಗತ್ಯ ದಾಖಲೆಗಳನ್ನು ಇಲ್ಲಿ ನಾವು ಕೊಡೋದಾದರೆ ಇನ್ನು ನೋಡೋಣ ಬನ್ನಿ. SSP ID, ಜಾತಿ ಮತ್ತು RD number, ಆದಾಯದ RD number, ಹಿಂದಿನ ವರ್ಷದ ಅಂಕದ ಪಟ್ಟಿ ಮತ್ತು ನಿಮ್ಮ ಮೊಬೈಲ್ ನಂಬರ್, ಕಾಲೇಜುಗಳಲ್ಲಿನ ಅಧ್ಯಯನ ಪ್ರಮಾಣಪತ್ರ, ವಿದ್ಯಾರ್ಥಿಯ ಮನೆ ವಿಳಾಸ. ಅಂದರೆ ಇಷ್ಟು ದಾಖಲೆಗಳು ಬೇಕಾಗುತ್ತೆ ನಿಮಗೆ. ಇಷ್ಟು ದಾಖಲೆಗಳು ಇದ್ದರೆ ಏನಾಗುತ್ತೆ, ನಿಮಗೆ ಖಂಡಿತವಾಗಲೂ ಬೇಗನೆ ನಿಮಗೇನು ಸಿಗುತ್ತೆ, ದಾಖಲೆಗಳು ಇದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದು. ಅಂದರೆ SSP ID ಬೇಕಾಗುತ್ತೆ. ನೆಕ್ಸ್ಟು ಜಾತಿ ಮತ್ತು RD number ಬೇಕು, ಆದಾಯದ RD number, ಹಿಂದಿನ ವರ್ಷದ ಅಂಕಪಟ್ಟಿ ಬೇಕು, ನಿಮ್ಮ ಮೊಬೈಲ್ ನಂಬರ್ ಬೇಕಾಗುತ್ತೆ, ಕಾಲೇಜುಗಳಲ್ಲಿನ ಅಧ್ಯಯನದ ಪ್ರಮಾಣ ಪತ್ರ ಬೇಕು, ವಿದ್ಯಾರ್ಥಿಯ ಮನೆ ವಿಳಾಸ, ಇಷ್ಟು ನಿಮಗೆ ಬೇಕಾಗುತ್ತೆ. ನೆಕ್ಸ್ಟ್ ಬನ್ನಿ.
ಓಕೆ, ಇದು ಇಷ್ಟು ಇಂಪಾರ್ಟೆಂಟ್. ನೀವು ಈಗಲೇ ಹೋಗಿ ಅರ್ಜಿಯನ್ನು ಸಲ್ಲಿಸ್ರಿ. ನಿಮಗೆ ರಿಸಲ್ಟ್ ಮೆರಿಟ್ ಮೇಲೆ ನಿಮಗೆ ಅವಕಾಶಗಳನ್ನು ಕೊಡುತ್ತೆ. Okay, thank you friends, thank you.